ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ ಸರ್, ನಮಸ್ತೆ, ಹೇಳಿ.
ಸರ್ ನಮಸ್ಕಾರ, ಮಾರುತಿ ಸುಜುಕಿ ಓಮಿನಿ ಗಾಡಿ ಕಳಿಸಿದ್ರಲ್ಲ?
ಹೌದು, 2018ರದು 8 ಸೀಟರ್.
8 ಸೀಟ್ರಾ?
ಹಾಂ, ಓನರ್ ಸೆಕೆಂಡ್ ಆಗಿದೆ.
ಓಕೆ.
Kilometre 52,000, genuine running, showroom service.
52,000 Kilometre ಆಗಿದೆಯಾ ಜೆನ್ಯೂನ್?
ಹೌದು.
Okay, showroom recorded.
ಹೌದೌದು.
Okay sir, tyre condition ಹೆಂಗೈತ್ರಿ ಸರ್, ಫ್ರಂಟ್ದು ಬ್ಯಾಕ್ ಸೈಡು ಮತ್ತು ಸ್ಟೆಪ್ನಿ?
ಎಲ್ಲ ಎಲ್ಲ ಒರ್ಜಿನಾಲ್ಟಿ ಇದೆ ಪಕ್ಕ.
ಓಕೆ, ಇಂಜನ್ ಕಂಡೀಷನು, ಗಾಡಿ ಬಾಡಿ ಕಂಡೀಷನ್ ಸರ್?
ಎಲ್ಲ ಸೂಪರ್ ಇದೆ ಸರ್. ಟಯರ್ ಒಂದು 50% ಅಂದಾಜು ಇರೋದು, 50-70% ಹಿಂದ್ಗಡೆದು 50, ಮುಂದ್ಗಡೆದು 70%.
ಹಾಂ ಹಾಂ ಓಕೆ ಓಕೆ ಸರ್, ಇಂಜನ್ ಕಂಡೀಷನು?
ಮತ್ತು ಎಲ್ಲ ಗ್ಲಾಸ್ ಅದು ಡೋರು ಗಮ್ಮು ಶೀಲ್ಡ್ ಎಲ್ಲ ಒರ್ಜಿನಾಲ್ಟಿಯಲ್ಲಿ ಉಂಟು.
ಹ್ಞೂ ಹ್ಞೂ ಓಕೆ ಸರ್. ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಕೇಸು ಈ ಥರ ಏನಿಲ್ವಲ್ಲ?
ಏನಿಲ್ಲ ಏನಿಲ್ಲ, ಟಚಪ್ಪು ಗಿಚಪ್ಪು ಏನಿಲ್ಲ. ಇಲ್ಲ ಇಲ್ಲ, ಬಂದ ಪಾಯಿಂಟಲ್ಲೇ ಉಂಟು, ಒರ್ಜಿನಾಲ್ಟಿಯಲ್ಲಿ ಉಂಟು.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಉಂಟಾ ಗಾಡಿಗೆ?
ಪ್ರೈಸ್ 310 ಹಾಕಿದ್ದೇನೆ, ಮತ್ತು ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು sir.
Okay sir. Music system ಇದೆಯಾ, ಸೌಂಡ್ ಸಿಸ್ಟಮು?
ಹಾಂ, ಅದಿಲ್ಲ.
ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಅದು ಬಿಟ್ಟರೆ ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಅದೆಲ್ಲ ಕರೆಕ್ಟ್ ಇದೆ.
ಓಕೆ ಸರ್, LPG ಏನಾರ ಇದೆಯಾ, CNG?
ಇಲ್ಲ, ಒರಿಜಿನಲ್ ಪೆಟ್ರೋಲ್.
ಓಕೆ, ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಾಗ ಮೈಲೇಜು?
ಮೈಲೇಜ್ ಎಷ್ಟು, 14.
ಹಾಂ ಹಾಂ
15ರ ಒಳಗೆ.
ಓಕೆ, ಫುಲ್ ಕ್ಯಾಶಲ್ಲಿ ಇರೋದು ವೆಹಿಕಲ್ಲು?
ಹೌದೌದು, ಕ್ಯಾಶಲ್ಲೇ ಇರೋದು. ಲೋನ್ ಆಗುತ್ತೆ, ಲೋನ್ ಬೇಕಾದರೆ ಇಲ್ಲಿ ಲೋಕಲ್ ಮಂಗಳೂರು ಪಾರ್ಟಿಗೆಲ್ಲ ಲೋನು ಮಾಡಿ ಕೊಡ್ಬೋದು.
ಓಕೆ ಓಕೆ, ಮಂಗಳೂರು ಸೈಡ್ ಆದರೆ ಯಾರಾದರೂ ಲೋಕಲ್ ಇದ್ದರೆ ಲೋನ್ ಕೂಡ ಆಗುತ್ತಾ?
ಹಾಂ, ಲೋನ್ ಮಾಡಿ ಕೊಡ್ಬೋದು. ಹೊರಗಡೆಗೂ ಲೋನ್ ಆಗುತ್ತೆ, ಹೊರ ಊರಲ್ಲಿ ಲೋನ್ ಮಾತಾಡ್ಬೋದು.
ಹ್ಞೂ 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 ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಸರ್, FC insurance?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಎಲಿಮೆಂಟ್ ಇದೆ ಇನ್ಸೂರೆನ್ಸು?
ಇನ್ಸೂರೆನ್ಸ್ 4-5 ತಿಂಗಳಿದೆ ಇವರೇ.
ಓಕೆ, 4-5 ತಿಂಗಳ ತನಕ ಇನ್ಸೂರೆನ್ಸ್ ಇದೆಯಾ?
ಹೌದೌದು.
ಓಕೆ, ಇವಾಗ ಲೋನ್ ಹೊರಗಿನವ್ರಿಗೂ ಮಾಡಿಕೊಡ್ತೀರಾ ಏನು ನಿಮ್ಮ ಲೋಕಲ್ ಅವ್ರಿಗೆ ಅಷ್ಟೇ ಮಾಡಿಕೊಡ್ತೀರಾ?
ಹಾಂ, ಮಾಡಿ ಕೊಡ್ಬೋದು. ಅಲ್ಲ, ಹೊರಗಿನವರಿಗೂ ಮಾಡಿ ಕೊಡ್ಬೋದು.
ಆಲ್ ಕರ್ನಾಟಕ ಮಾಡಿಕೊಡ್ತೀರಾ?
ಹಾಂ.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ಪ್ರೈಜು?
ಪ್ರೈಸ್ 3.10 ಹಾಕಿದ್ದೇನೆ, ಮತ್ತು ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದ್ರೆ?
ಹೆಚ್ಚು ಕಮ್ಮಿ ನಿಮ್ಮ ಕಡೆಯಿಂದ ಬಂದರೆ ಒಂದು ಫೈನಲ್ ಟು ಫೈನಲ್ 2.90ಗೆ ಕೊಡ್ಬೋದು ಇವರೇ.
2,90,000 ಕೊಡ್ತೀರಾ?
ಹೌದು.
ಓಕೆ, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ ಹತ್ತಿರ?
ಹಾಂ, ಬಂದು ಅದೇ ಒನ್ ಟೇಬಲ್ ಕ್ಯಾಶಲ್ಲಿ ಮಾತಾಡ್ಬೋದು.
ಓಕೆ ಸರ್, ತಮ್ಮ ಲೊಕೇಶನು?
ಲೊಕೇಶನ್ ಪುತ್ತೂರು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ.
Okay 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 Thank you.
Okay, thank you sir, thank you.